ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ.
ಕೊಳ್ಳೇಗಾಲ ಕಸಬಾ ಕೃಷಿ ಪತ್ತಿನ ಸಹಕಾರ ಬ್ಯಾಂಕ್ ಅಧ್ಯಕ್ಷರಾಗಿ ಎಚ್ ಎಂ ಮಹದೇವಪ್ಪನವರು ಹಂಪಾಪುರ ಇವರಿಗೆ ಅಧ್ಯಕ್ಷರಾಗಿ ಅವರು ಅವಿರೋಧವಾಗಿ ಆಯ್ಕೆಯನ್ನು ಮಾಡಲಾಯಿತು. ಈ ಸಂದರ್ಭದಲ್ಲಿ ಅನೇಕ ನಿರ್ದೇಶಕರುಗಳು, ಮುಖಂಡರುಗಳು, ಕಾಂಗ್ರೆಸ್ ಮುಖಂಡರುಗಳು ಅವರಿಗೆ ಶುಭ ಹಾರೈಸಿದರು. ಪ್ರಮುಖವಾಗಿ ಈ ಸಂದರ್ಭದಲ್ಲಿ ಚುನಾವಣಾಧಿಕಾರಿಯಾಗಿದ್ದಂತಹ, ಸಹಕಾರಿ ಸಂಘಗಳ ಅಧಿಕಾರಿಯಾಗಿದ್ದಂತಹ ನದೀಮ್ ಅವರು ಮತ್ತು ಕಾರ್ಯದರ್ಶಿ ನಾಗರಾಜು ಸೇರಿದಂತೆ ವಿವಿಧ ನಿರ್ದೇಶಕರುಗಳು ಹಾಜರಿದ್ದರು. ಕಳೆದ ಬಾರಿ ಅಧ್ಯಕ್ಷರಾಗಿದ್ದಂತಹ ಸೋಮಶೇಖರ್ ಅವರು ರಾಜೀನಾಮೆಯಿಂದ ತೆರವಾಗಿದ್ದಂತಹ ಸ್ಥಾನಕ್ಕೆ ಹಂಪಾಪುರ ಮಹಾದೇವರವರನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು ಮತ್ತು ಶೀಲಾ ಅವರು ಉಪಾಧ್ಯಕ್ಷರಾಗಿ ಮುಂದುವರೆಯಲಾಯಿತು. ತಮ್ಮ ಆಯ್ಕೆಗೆ ಕಾರಣಕರ್ತರಾದಂತಹ ಕೊಳ್ಳೇಗಾಲ ಕ್ಷೇತ್ರ ಶಾಸಕರಾದ ಎ ಆರ್. ಕೃಷ್ಣಮೂರ್ತಿ, ಮಾಜಿ ಶಾಸಕರಾದಂತಹ ಹಾಗೂ ನಿಗಮ ಮಂಡಳಿ ಅಧ್ಯಕ್ಷರಾದಂಥ ಎಸ್ ಜಯಣ್ಣ, ಮಾಜಿ ಶಾಸಕರಾದ ಜಿ ಎನ್ ನಂಜುಂಡಸ್ವಾಮಿ ಸೇರಿದಂತೆ ರಾಜ್ಯ ಹಾಲು ಒಕ್ಕೂಟದ ನಿರ್ದೇಶಕರಾದಂತಹ ನಂಜುಂಡಸ್ವಾಮಿಯವರು, ಮೊದಲನೇ ನಂಜುಂಡಸ್ವಾಮಿ ಮತ್ತು ಪುಟ್ಟಣ್ಣ, ಹಿರಿಯ ನಿರ್ದೇಶಕ, ಹಿರಿಯ ರಾಜಕಾರಣಿಯಾದಂಥ ಪುಟ್ಟಣ್ಣನವರು ಮತ್ತು ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾದಂಥ ಉಪಾಧ್ಯಕ್ಷರಾದಂಥ ಬಸವಣ್ಣ ಸೇರಿದಂತೆ ವಿವಿಧ ಮುಖಂಡರುಗಳು ಸಂದರ್ಭದಲ್ಲಿ.
ಅಧ್ಯಕ್ಷ ನಮಸ್ಕಾರ. ಏನು ನಿಮ್ಮ ಇವತ್ತು ಅಧ್ಯಕ್ಷರ ಆಯ್ಕೆ, ಕೊಳ್ಳೇಗಾಲ ಕೃಷಿ ಪತ್ತಿನ ಸಹಕಾರ ಬ್ಯಾಂಕ್ ಪಟ್ಟಣ ಕಸ್ಬಾದು ಅಧ್ಯಕ್ಷರಾಗಿದ್ದೀರಿ, ಯಾರಿಗೆ ಕೃತಜ್ಞತೆ ಹೇಳ್ತೀರಿ ಸರ್ ನಿಮ್ಮ ಈ ಅಧ್ಯಕ್ಷ?
ನಾವು ಕೃಷಿ ಪತ್ತಿನ ಬ್ಯಾಂಕಿನ ಅಧ್ಯಕ್ಷರುಗಳಿಗೆ, ಡೈರೆಕ್ಟರ್ಗಳಿಗೆ ಮತ್ತು ನನ್ನ ಸಹಕರಿಸಿದ ಸಹಪಾಠಿಗಳಿಗೆ ಮತ್ತು ನನ್ನ ಸ್ನೇಹಿತರುಗಳಿಗೆ ಮತ್ತು ನಮ್ಮ ಕೃಷಿ ಪತ್ತಿನ ಸದಸ್ಯರುಗಳಾದಂಥ ಎಲ್ಲ ಕುಟುಂಬಗಳಿಗೆ ಮತ್ತು ನಮ್ಮ ಹಾಲಿ MLAಗಳಾದ ಎ ಆರ್. ಕೃಷ್ಣಮೂರ್ತಿ ಸಾಹೇಬರು, ನಮ್ಮ ಮಾಜಿ ಅಧ್ಯಕ್ಷರ MLA ಆದಂಥ ಜಯಣ್ಣನವರು, ನಮ್ಮ ಮಾಜಿ MLA ಆದ ಜಿ ಎನ್ ನಂಜುಂಡಸ್ವಾಮಿ ಅವರು ಮತ್ತು ನನ್ನ ಪತ್ರಕರ್ತ ಮಿತ್ರರಿಗೂ ನನ್ನ ಕೃತಜ್ಞತೆಯನ್ನು ಸಲ್ಲಿಸಿ.